ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ Bed ಸೀಟು ಬೇಕು ಅಂದ್ಬಿಟ್ಟು ಈ ವರ್ಷ ಅಪ್ಲಿಕೇಶನ್ ಆಗ್ತಂತಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಫೋರ್ತ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಫೋರ್ತ್ ರೌಂಡ್ಗೆ ಏನು ವೆಯ್ಟ್ ಮಾಡ್ತಿರಲ್ಲ ಈ ವಿದ್ಯಾರ್ಥಿಗಳ ಪೈಕಿ ಈಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದೆ ನಮ್ಮದು. ನಾವು ಸಿಕ್ಕಿರುವಂಥ ಕಾಲೇಜಿಗೆ ಅಡ್ಮಿಷನ್ ಆಗಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ನಮ್ಮ ಮುಂದಿನ ಪ್ರೊಸೆಸ್ಗಳೇನಿರುತ್ತೆ, ಅಡ್ಮಿಷನ್ ಆಗೋದು ಯಾವ ಥರ, ಸೊ ಏನೆಲ್ಲ ಮಾಡಬೇಕಾಗಿರುತ್ತೆ ಅಂತಕ್ಕಂಥ ಡೌಟ್ಸ್ಗಳು ನಿಮ್ಮಲ್ಲಿ ಇದೆಯಲ್ಲ, ಇದರ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಕೇಳ್ತೀರಿ, ಎಲ್ಲ ಪ್ರಶ್ನೆಗಳನ್ನ ನೋಡಿದ್ದೀವಿ. ಸೊ ಆದರೆ ಒಂದು ರಿಪ್ಲೈಗಳನ್ನು ಅಲ್ಲೇ ಮಾಡೋಕ್ಕಾಗಿರಲಿಲ್ಲ. ವಿಡಿಯೋ ಮುಖಾಂತರ ಮಾಹಿತಿನ ಕೊಡ್ತಾ ಇರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳಿಗೆ ರಿಪ್ಲೈ ಕೊಡ್ತಾ ಹೋದ್ರೆ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ವಿಡಿಯೋ ಮುಖಾಂತರ ಎಲ್ಲ ಸಾಕಷ್ಟು ಸಾವಿರಾರು ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದು. ಸೊ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗೋದು ಹೇಗೆ, ಸೊ ಏನು ಎಸ್ ಬಿ ಐ ಚಲನೆ ಏನಿದೆಯಲ್ಲ, ಸೊ ಅದು ಯಾವೆಲ್ಲ ವಿದ್ಯಾರ್ಥಿಗಳು ಅನ್ವಯ ಆಗುತ್ತೆ, ಯಾವೆಲ್ಲ ವಿದ್ಯಾರ್ಥಿಗಳು ಅದನ್ನು ಏನು ಚಲನೆ ಡೌನ್ಲೋಡ್ ಮಾಡ್ಕೊಂಡು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಹಣ ಕಟ್ಟಬೇಕು, ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದು ಯಾವ ಥರ, ಸೊ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕಾದ್ರೆ ವಿದ್ಯಾರ್ಥಿಗಳು ದಿನಾಂಕಗಳೇನಿರುತ್ತೆ, ಸೊ ನಂತರದಲ್ಲಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಅಡ್ಮಿಷನ್ ಆಗೋದಕ್ಕೆ ಕಾಲೇಜಿಗೆ ಕೊನೆ ದಿನಾಂಕ ಯಾವಾಗಿದೆ ಎಂಬುದರ ಕುರಿತಂತೆ ಇತರೆ ಪ್ರಮುಖ ಇಂಪಾರ್ಟೆಂಟ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಎಲ್ಲ ನಿಮ್ಮ Kannada veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುವಂಥದ್ದು. ಪ್ರಮುಖ ದಿನಾಂಕಗಳ ಕುರಿತು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ವಿದ್ಯಾರ್ಥಿಗಳಿಗೆ ಯಾವ್ಯಾವ ಟೈಮಲ್ಲಿ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಬೇಕು, ಅಡ್ಮಿಷನ್ ಸ್ಲಿಪ್ ಆಗಿರ್ಬೋದು, ಇತರೆ ಬೇರೆ ಒಂದು ಚಲನ್ಗಳ ಸಂಬಂಧಪಟ್ಟಂತೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಿದ್ದೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ನೀವು, ನಿಮಗೆ ಅದು ಸಹಾಯ ಕೂಡ ಆಗ್ತಿರ್ತವೆ ಅಂತ ಹೇಳ್ತಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇರೋ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರನ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಿದ್ದಾರೆ ನಿನ್ನೆಯಿಂದ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ. ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ ಸೊ ಅವ್ರಿಗೆ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ತಲುಪಲಿ, ಅವರಿಗೆ ಸಹಾಯ ಆಗುತ್ತೆ ಅಂತ ಅಂತ ಹೇಳ್ತಾ ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಮಾಡಿ. ಸಾಕಷ್ಟು ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಸಹಾಯ ಆಗ್ತಾ ಇದ್ರೆ ನಾವು ಮಾಡ್ತಿರುವಂಥ ಕೆಲಸ ಲೈಕ್ ಮಾಡೋದ್ರ ಮುಖಾಂತರ ಬೆಂಬಲನ ಕೊಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಮರೀದೆ ಅಂತೂ ಶೇರ್ ಮಾಡಿ. ನಮ್ಮ Kannada veda ಯೂಟ್ಯೂಬ್ ಚಾನಲ್ ಬಗ್ಗೆ ಅರಿವಿನ ಮೂಡಿಸಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗಳು ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ಪ್ರಮುಖ ಒಂದು ಮಾಹಿತಿಗಳನ್ನ ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ಎಸ್ ಬಿ ಐ ಒಂದು ಚಲನ್ ಏನಿದೆಯಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಂಕಲ್ಲಿ ಪೇ ಮಾಡುವಂಥ ಹಣ ಅದು, ಸೊ ಅದು ವಿದ್ಯಾರ್ಥಿಗಳಿಗೆ ಯಾರಿಗೆ ಅನ್ವಯ ಆಗುತ್ತೆ ಅಂದರೆ ಯಾವ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಕಾಲೇಜ್ ನೇಮ್ ಎಲ್ಲ ಬಂದ್ಬಿಟ್ಟು ಹೆಸರೆಲ್ಲ ಬಂದ್ಬಿಟ್ಟು ಅಲ್ಲಿ ಫೀಸ್ ಅನ್ನೋ ಜಾಗದಲ್ಲಿ ಫೀಸ್ಗಳು ಕೊಟ್ಟಿರ್ತಾರಲ್ಲ, ಸೊ ಈಗ ಐದು ಸಾವಿರದ ಇಪ್ಪತ್ತೈದು ಆಗಿರ್ಬೋದು, ಆರು ಸಾವಿರದ ಇಪ್ಪತ್ತೈದು, ಹತ್ತು ಸಾವಿರದ ಇಪ್ಪತ್ತೈದು, ಒಟ್ಟಿನಲ್ಲಿ ಅಮೌಂಟನ್ನು ಮೆನ್ಷನ್ ಮಾಡಿರ್ತಾರಲ್ಲ. ಸೈನ್ಸ್ ವಿದ್ಯಾರ್ಥಿಗಳು ಬೇರೆ ಫೀಸ್ ಬಂದಿರುತ್ತೆ. ಸೊ ಒಟ್ಟಿನಲ್ಲಿ ಅಮೌಂಟ್ ಮೆನ್ಷನ್ ಆಗಿದ್ರೆ ಈ ವಿದ್ಯಾರ್ಥಿಗಳು ಎಸ್ ಬಿ ಐ ಅಂದರೆ ಆನ್ಲೈನ್ ಮುಖಾಂತರ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಡೌನ್ಲೋಡ್ ಮಾಡಿದ ನಂತರದಲ್ಲಿ ಎಸ್ ಬಿ ಐ ಬ್ಯಾಂಕಿಗೆ ಹೋಗೋದ್ರ ಮುಖಾಂತರ ಯಾವುದಾದ್ರೂ ಎಸ್ ಬಿ ಐ ಬ್ಯಾಂಕ್ ಹೋಗೋದ್ರ ಮುಖಾಂತರ ಹಣವನ್ನು ಅಷ್ಟು ಎಷ್ಟು ಕೊಟ್ಟಿರ್ತಾರಲ್ಲ ಅವ್ರಿಗೆ ಅಷ್ಟನ್ನು ಕಟ್ಬಿಟ್ಟು ವಿದ್ಯಾರ್ಥಿಗಳು ನಂತರ ನೋಡಲ್ ಸೆಂಟರ್ ಅಥವಾ ವೆರಿಫಿಕೇಷನ್ ಸೆಂಟರ್ ಅಂತ ಏನು ಕರೀತಾರಲ್ಲ ನೀವು ವೆರಿಫಿಕೇಷನ್ ಮಾಡಿಸ್ಕೊಂಡಿರುವಂಥದ್ದು ಸಿ ಟಿ ಡೇಟ್ ಅಂತ ಅಲ್ಲಿ ಹೋಗೋದ್ರ ಮುಖಾಂತರ ಅದನ್ನು ಕೊಟ್ಬಿಟ್ಟು ಸೊ ಒಂದು ಏನು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಕಾಲೇಜಿಗೆ ಅಡ್ಮಿಷನ್ ಆಗಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಬೇರೆ ಒಂದು ಫೀಸ್ ಮೆನ್ಷನ್ ಆಗಿರೋ ವಿದ್ಯಾರ್ಥಿಗಳಿಗೆ ಇದನ್ವಯ ಆದರೆ ಈಗ ಎಕ್ಸೆಂಪ್ಟೆಡ್ ಅಂತ ಕೆಲವು ವಿದ್ಯಾರ್ಥಿಗಳಿಗೆ ಬಂದಿರುತ್ತೆ. ಅದು ಯಾರಿಗೆ ಬಂದಿರುತ್ತೆ ಅಂದರೆ ಎರಡೂವರೆ ಲಕ್ಷದ ಒಳಗಡೆ ಆದಾಯದ ಮಿತಿ ಇರತಕ್ಕಂಥ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ. ಸೊ ಆ ವಿದ್ಯಾರ್ಥಿಗಳಿಗೆ ಎಕ್ಸೆಂಪ್ಟೆಡ್ ಅಂತ ಬಂದಿರುತ್ತೆ. ಯಾರಿಗೆ ಎಕ್ಸೆಂಪ್ಟೆಡ್ ಅಂತ ಬಂದಿರ್ತೀಯೋ ಆ ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಿದೆಯಲ್ಲ ಈ ಥರ ನಿಮಗೆ ಇವಾಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಇದು ಯಾವ ಥರ ನೋಡೋದು, ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಸೊ ಈ ಥರ ಹೋದಾಗ ಸ್ಕ್ರೀನ್ ಮೇಲೆ ನೀವು ಲಾಗಿನ್ ಎಲ್ಲ ಆದಮೇಲೆ ಸೊ ಈ ಥರ ಸ್ಕ್ರೀನ್ ಬರುತ್ತೆ. ಇದನ್ನು ನೀವು ಸ್ಕ್ರೀನ್ ಶಾಟ್ ತಗೋಬೇಕಾಗಿರುತ್ತೆ. ನಿಮಗೆ ಚಲನ್ ಡೌನ್ಲೋಡ್ ಆಗೋದಿಲ್ಲ, ಎಕ್ಸಾಮ್ಟೆಡ್ ಅಂತ ಬಂದಿರೋ ವಿದ್ಯಾರ್ಥಿಗಳಿಗೆ ಭಯ ಪಡಬೇಡಿ. ಸ್ಕ್ರೀನ್ ಶಾಟ್ ತೊಗೊಂಡು ಅದನ್ನೇ ಜೆರಾಕ್ಸ್ ಮಾಡಿಸ್ಕೊಂಡು ಡೈರೆಕ್ಟ್ ನೋಡಲ್ ಸೆಂಟರ್ಗೆ ಹೋಗಬೇಕಾಗಿರುತ್ತೆ ನೀವು. ಸೊ ನಾವು S C S T category ಅಂತಕ್ಕಂಥ ವಿದ್ಯಾರ್ಥಿಗಳು ಹೇಳಿದಂಥ ಪಕ್ಷದಲ್ಲಿ ಅದನ್ನೇ ಜೆರಾಕ್ಸನ್ನು ಕೊಟ್ಟಾಗ ಅವರೇ ನಿಮಗೆ ಅಡ್ಮಿಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿ ಕೊಡ್ತಾರೆ. ನಿಮ್ಗೆ ಯಾವುದೇ ರೀತಿ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಹಣವನ್ನು ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ ಎಕ್ಸಾಮ್ಟೆಡ್ ಅಂತ ಇರುವಂಥ ವಿದ್ಯಾರ್ಥಿಗಳಿಗೆ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಚಲನನ್ನು ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನಿಮಗೆ ಮಾಹಿತಿನ ಕೂಡ ಕೊಟ್ಬಿಡ್ತೇನೆ. ಅದಕ್ಕೂ ಮುಂಚೆ ಪ್ರಮುಖವಾಗಿ ಮಾಹಿತಿಗಳನ್ನು ಕೊಡೋದೇನೆಂದರೆ ದಿನಾಂಕಗಳ ಸಂಬಂಧಪಟ್ಟಂತೆ ಇಲ್ಲಿ ಹಿಂದೆ ಕೇಂದ್ರೀಕೃತ ದಾಖಲಾತಿ ಘಟಕದ ಒಂದು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಅವರು ಮಾಹಿತಿಯನ್ನು ಕೊಟ್ಟಿರು. ಅದರ ಪ್ರಕಾರ ಈಗ ಫಾಲೋ ಕೂಡ ಮಾಡ್ತಾ ಇರುವಂಥದ್ದು. ಸೊ ಅಂದರೆ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಿಸ್ತೀವಿ ಅಂತ ಹೇಳಿದ್ರು. ಫೆಬ್ರವರಿ ಆರನೇ ತಾರೀಕಿಗೆ ಈಗ ಪ್ರಕಟ ಮಾಡಿದರೆ ಸೊ ವಿದ್ಯಾರ್ಥಿಗಳಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು. ನಾಲ್ಕನೇ ಸುತ್ತಿನಲ್ಲಿ ಕೌನ್ಸಿಲಿಂಗ್ನಲ್ಲಿ ಅಂದರೆ ವಿದ್ಯಾರ್ಥಿಗಳಿಗೆ ವೆರಿಫಿಕೇಶನ್ ಇದೆಲ್ಲ ಆಗಿರ್ತಾವಲ್ಲ, ಸೊ ಇದರಲ್ಲಿ ಸೀಟು ಹಂಚಿಕೆ ಆದ ನಂತರ ವಿದ್ಯಾರ್ಥಿಗಳಿಗೆ ಜಿಲ್ಲಾ ವ್ಯವಸ್ಥಾಪಕ ಸಿ ಟಿ ಅಥವಾ ಡಯಟ್ ಆಗಿರ್ಬೋದು ಕೇಂದ್ರಗಳ ಮೂಲಕ ಪ್ರವೇಶ ಪತ್ರ Admission Slip ಅನ್ನು ವಿತರಣೆ ಯಾವಾಗ ಮಾಡ್ತಾರೆ ಅಂದರೆ ಫೆಬ್ರವರಿ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಎಂಟನೇ ತಾರೀಕು ಫೆಬ್ರವರಿ ಒಂಬತ್ತನೇ ತಾರೀಕು ವಿದ್ಯಾರ್ಥಿಗಳು ಈ ಒಂದು ಚಲನನ್ನು ಡೌನ್ಲೋಡ್ ಮಾಡ್ಕೊಂಡು ಎಸ್ ಬಿ ಐ ಬ್ಯಾಂಕಲ್ಲಿ ಹಣ ಕಟ್ಬಿಟ್ಟು ಯಾವ ವಿದ್ಯಾರ್ಥಿಗಳಿಂದ ಆ ವಿದ್ಯಾರ್ಥಿಗಳು ಹಣನ ಕಟ್ಬಿಟ್ಟು ಸೊ Admission Slip ಅನ್ನು ಪಡ್ಕೊಳ್ಳೋದಕ್ಕೆ ಫೆಬ್ರವರಿ ಎಂಟು ಒಂಬತ್ತು ಲಾಸ್ಟ್ ಡೇಟ್ ಆಗಿರುತ್ತೆ. ಈ ಒಂದು ಎಕ್ಸೆಂಪ್ಟೆಡ್ ಅಂತ ಬಂದಿರೋ ವಿದ್ಯಾರ್ಥಿಗಳು ಅವರು ಕೂಡ ಫೆಬ್ರವರಿ ಎಂಟು ಒಂಬತ್ತನೇ ತಾರೀಕಿನಂದೇ ವಿದ್ಯಾರ್ಥಿಗಳು Admission Slip ಅನ್ನು ಪಡ್ಕೋಬೇಕಾಗಿರುತ್ತೆ. ಫೆಬ್ರವರಿ ಎಂಟು ಒಂಬತ್ತು ಲಾಸ್ಟ್ ಡೇಟ್ ಆಗಿರುತ್ತೆ Admission Slip ಅನ್ನು ಪಡ್ಕೊಳ್ಳೋದಕ್ಕೆ Admission Slip ಅನ್ನು ಪಡ್ಕೊಳ್ಳೋದಕ್ಕೆ. ನಂತರದಲ್ಲಿ ಇವಾಗ ನಾಲ್ಕನೇ ಸುತ್ತಿನಲ್ಲಿ Admission Slip ಪಡೆದ ಅಭ್ಯರ್ಥಿಗಳು ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಕೊನೆಯ ದಿನಾಂಕ ಪ್ರಕಟಣೆ. ಸೊ ವಿದ್ಯಾರ್ಥಿಗಳಿಗೆ ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ Admission Slip ಏನು ಪಡ್ಕೊಂಡಿರ್ತಾರಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ಫೋರ್ತ್ ರೌಂಡಲ್ಲಿ ನಾನು ಸಿಕ್ಕಿರೋ ಕಾಲೇಜ್ಗೆ ಅಡ್ಮಿಷನ್ ಆಗ್ತೀನಿ ಅಂತಕ್ಕಂಥ ವಿದ್ಯಾರ್ಥಿಗಳು Admission Slip ಪಡ್ಕೊಂಡವರು. ಸೊ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಒಳಗೆ ಅಡ್ಮಿಷನ್ ಆಗಬೇಕಾಗಿರುತ್ತೆ. ನಿಮ್ಮೊಂದು ಕಾಲೇಜ್ಗಳಿಗೆ ಯಾವ್ಯಾವ ಕಾಲೇಜ್ ಸಿಕ್ಕಿರುತ್ತಲ್ಲ Admission Slip ಪಡ್ಕೊಂಡಿರ್ತಿರಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ನೀವು ಕಾಲೇಜಿಗೆ ಅಡ್ಮಿಷನ್ ಆಗಬೇಕಾಗಿರುತ್ತೆ ವಿದ್ಯಾರ್ಥಿಗಳೇ. ಸೊ ಫೆಬ್ರವರಿ ಹನ್ನೆರಡನೇ ತಾರೀಕು ಸೋಮವಾರ ಏನಿದೆಯಲ್ಲ ಸೋಮವಾರನೂ ಕೂಡ ಅಡ್ಮಿಷನ್ ಆಗಿಬರುತ್ತೆ. ಆದಷ್ಟು ಬೇಗನೆ ಅಡ್ಮಿಷನ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಡ್ಮಿಷನ್ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ Admission Slip ಪಡ್ಕೊಳ್ಳೋದಕ್ಕೆ ಫೆಬ್ರವರಿ ಎಂಟು ಫೆಬ್ರವರಿ ಒಂಬತ್ತು ಕೊನೆ ದಿನಾಂಕಗಳಾಗಿರ್ತವೆ. ಈ ಎಂಟನೇ ತಾರೀಕಿಂದ ಒಂಬತ್ತನೇ ತಾರೀಕಿಗೆ ಲಾಸ್ಟ್ ಡೇಟ್ ಇರುತ್ತೆ, ಹತ್ತನೇ ತಾರೀಕಿಗೆ ಇರೋದಿಲ್ಲ ಅಂತಕ್ಕಂಥ ಮಾಹಿತಿನ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಸೀಟ್ ಸಿಕ್ಕಿರುವಂಥವ್ರಿಗೆ ಇದನ್ನು ಶೇರ್ ಮಾಡಿ, ಯಾಕಂದ್ರೆ ಡೇಟ್ ಮಿಸ್ ಆದರೆ ವಿದ್ಯಾರ್ಥಿಗಳಿಗೆ ಮತ್ತೆ ಸಮಸ್ಯೆ ಆಗುತ್ತೆ, ಮತ್ತೆ ಈಗಿರೋ ಸೀಟು ಕೂಡ ಹೋಗುತ್ತೆ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಚಲನನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಇದ್ರ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ಕ್ರೀನ್ ಮುಖಾಂತರ. ಬನ್ನಿ ವಿದ್ಯಾರ್ಥಿಗಳೇ.
ಸೊ ವಿದ್ಯಾರ್ಥಿಗಳು ಚಲನನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಸ್ಕೂಲ್ ಎಜುಕೇಷನ್ ಅಂತ ನೀವು ಗೂಗಲ್ ಕ್ರೋಮ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಂಡು ಸರ್ಚ್ ಮಾಡಿ. ಸರ್ಚ್ ಮಾಡಿದ್ಮೇಲೆ ಈ ಥರ ನೀವು ಸ್ಕ್ರೋಲ್ ಮಾಡಿದಂಥ ಪಕ್ಷದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಂತ ಕಾಣಿಸುತ್ತೆ ನಿಮಗೆ. ಸ್ಕೂಲಲ್ಲಿ ಸಿ ಎಸ್ ಎಲ್ ಅಂತ ಇರುತ್ತೆ, ನೀವು ಸ್ಕೂಲ್ ಎಜುಕೇಷನ್ ಅಂತಲೇ ಕ್ಲಿಕ್ ಮಾಡಿ ಡೈರೆಕ್ಟ್ ಸಿ ಎಸ್ ಎಲ್ ಮೇಲೆ ಹೋಗ್ಬೋದಾಯಿತು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಅದು ತೋರಿಸೋದಿಲ್ಲ ಎಲ್ಲ ಟೈಮು. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ನಿಮಗೆ ಈ ಥರ ಕಂಪ್ಯೂಟರ್ ಓಪನ್ ಆಗೋ ಥರ ಓಪನ್ ಆಗಬೇಕು ಅಂದರೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸ್ಕ್ರೋಲ್ ಸ್ಕ್ರೋಲ್ ಮಾಡಿ ಡೆಸ್ಕ್ಟಾಪ್ ಸೈಟ್ ಅಂತ ಏನಿದೆಯಲ್ಲ ಅದು ಟಿಕ್ ಆಗಿರೋದ್ರಲ್ಲಿ ಟಿಕ್ ಮಾಡ್ಕೊಂಡ್ರೆ ನಿಮಗೆ ಈ ಥರ ಓಪನ್ ಆಗುತ್ತೆ ಸ್ಕ್ರೀನು. ಸೊ ಇಲ್ಲಿ ತ್ರೀ ಡಾಟೆಡ್ ಲೈನ್ ಕಾಣಿಸುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಂತರದಲ್ಲಿ ಹೆಂಗೆ ಸ್ಕ್ರೋಲ್ ಮಾಡಿದ್ರೆ ಸಿ ಎಸ್ ಎಲ್ ಅಂತ ಆಪ್ಷನ್ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸ್ಕ್ರೋಲ್ ಮಾಡಿ ಅದೇ ಥರ ಕೆಳಗಡೆ ತೊಗೊಂಬನ್ನಿ. ಇಲ್ಲಿ ನೋಡ್ಬೋದಾಗಿರುತ್ತೆ ಝೂಮ್ ಮಾಡಿದ್ರೆ. So fourth round seat allotment ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡಾಗ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ಕ್ಲಿಕ್ here to login ಅಂತ ಕಾಣಿಸುತ್ತೆ. ಡೈರೆಕ್ಟ್ ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಈ ಕ್ಲಿಕ್ here to login ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮ್ಮ ಯೂಸರ್ I D ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗಿರುತ್ತೆ. ಯೂಸರ್ I D ಪಾಸ್ವರ್ಡನ್ನು entry ಮಾಡಿ ನೀವು ಲಾಗಿನ್ ಅಂತ ಕೊಡಿ. ಲಾಗಿನ್ ಅಂತ ಕೊಟ್ಮೇಲೆ ಈ ಥರ ಓಪನ್ ಆಗುತ್ತೆ, ನಿಮಗೆ ನೋಡಬಹುದಾಗಿರುತ್ತೆ. ಸೊ ಚಲನ್ ಡೌನ್ಲೋಡು, ನೆಕ್ಸ್ಟ್ ರೌಂಡು ಮತ್ತು ಲಾಗೌಟ್ ಅಂತ ಕೊಳ್ತಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಚಲನ್ ಡೌನ್ಲೋಡ್ ಮಾಡಬೇಕಾಗಿರೋದ್ರಿಂದ ನಿಮಗೆ ನೋಡ್ಕೋಬೋದಾಗಿರುತ್ತೆ application number, name of the candidate ನಿಮ್ಮದು, ಮತ್ತು ಯಾವ ಕ್ಯಾಟಗರಿ, ಮತ್ತು ಯಾವ ಕಾಲೇಜ್ ಅಲಾಟ್ ಆಗಿದೆ, ಮತ್ತು ಇನ್ಸ್ಟಿಟ್ಯೂಷನ್ಸ್ ಟೈಪು, ಮತ್ತು ಎಷ್ಟು ಫೀಸ್ ಕಟ್ಟಬೇಕಾಗಿರುತ್ತೆ ನೀವು ಎಲ್ಲ ಕೊಟ್ಟಿರ್ತಾರೆ. ಸ್ಕ್ರಾಲ್ ಮಾಡಿದಾಗ ಅಲ್ಲಿ ಕೆಳಗಡೆ ವಿದ್ಯಾರ್ಥಿಗಳಿಗೆ ಚ ಡೌನ್ಲೋಡ್ ಚಲನ್ ಅಂತ ಆಪ್ಷನ್ ಕಾಣಿಸುತ್ತೆ. ಡೌನ್ಲೋಡ್ ಚಲನ್ ಮೇಲೆ ವಿದ್ಯಾರ್ಥಿಗಳು ಕ್ಲಿಕ್ ಮಾಡಬೇಕಾಗಿರುತ್ತೆ. ಕ್ಲಿಕ್ ಮಾಡಿದ್ಮೇಲೆ ವಿದ್ಯಾರ್ಥಿಗಳಿಗೆ ನೆಕ್ಸ್ಟು ನಿಮಗೆ ಈ ಥರ ಓಪನ್ ಆಗುತ್ತೆ. ವೆಯ್ಟ್ ಮಾಡಿ. ಸೊ ಈ ಥರ ಓಪನ್ ಆದಮೇಲೆ ವಿದ್ಯಾರ್ಥಿಗಳಿಗೆ ಹಂಗೆ ಸ್ಕ್ರಾಲ್ ಮಾಡಿ. ಸೊ ಅಲ್ಲಿ ಕೆಳಗಡೆ ಬಿಲ್ಲಿಂಗ್ ಡೀಟೇಲ್ಸ್ ಅಂತ ಇರುತ್ತೆ, ಅದನ್ನು ಟಿಕ್ ಮಾಡಬೇಕಾಗಿರುತ್ತೆ. The above entrance ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ವಿದ್ಯಾರ್ಥಿಗಳಿಗೆ ಪೇ now ಅಂತ ಆಪ್ಷನ್ ಕ್ಲಿಕ್ ಮಾಡಿ. ಸೊ ಪೇ ಏನು ಆಗೋದಿಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕಾಗಿರುತ್ತೆ ಅಷ್ಟೇ ವಿದ್ಯಾರ್ಥಿಗಳು. ಸೊ ಹಂಗೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದಂಥ ಪಕ್ಷದ ಕೆಳಗಡೆ S B I branch payment ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇರ್ಬೋದು ನಿಮಗೆ. So S B I branch payment ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಕೆಳಗಡೆ ಕ್ಲಿಕ್ ಮಾಡಿದಾಗ ಕಸ್ಟಮರ್ ನೇಮ್ ಮತ್ತು mobile number, email I D ಅಂತ ಕೇಳುತ್ತೆ. ಸೊ ಅದನ್ನೆಲ್ಲ ನೀವು ಎಂಟ್ರಿ ಮಾಡಿ. ಸೊ ಕಸ್ಟಮರ್ ನೇಮ್ ಮತ್ತು ಮೊಬೈಲ್ ನಂಬರ್ ಅಂತ ಏನು ಕೇಳುತ್ತಲ್ಲ, ಸೊ ಅದನ್ನು ಎಂಟ್ರಿ ಮಾಡಿ. ಎನ್ ಎ ಅಂತ ಇರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ಮತ್ತು ಈ ಒಂದು ಏನಿರುತ್ತಲ್ಲ ನಿಮ್ಮದು, ಇದನ್ನೇ ಎಂಟ್ರಿ ಮಾಡಬೇಕಾಗಿರುತ್ತೆ. Mobile number, email I D ಮತ್ತು ನೇಮನ್ನು ಎಂಟ್ರಿ ಮಾಡಿದಂಥ ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ನೆಕ್ಸ್ಟ್ ಅಲ್ಲಿ ಏನು ಪೇ now ಒಂದು ಆಪ್ಷನ್ ಕಾಣಿಸುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮ್ಮೊಂದು ಚಲನ್ ನಿಮಗೆ ಓಪನ್ ಆಗುತ್ತೆ ವಿದ್ಯಾರ್ಥಿಗಳು ಈ ಥರ. ಸೊ ವಿದ್ಯಾರ್ಥಿಗಳಿಗೆ ಸೊ ಎಲ್ಲ ಒಂದು ನಿಮ್ಮ ಇಮೇಲ್ I D ಏನು ಕೊಟ್ಟಿರ್ತಿಲ್ಲ, ಅದಕ್ಕೂ ಕೂಡ ಒಂದು ಚಲನ್ನು ಕಳಿಸಿರ್ತಾರೆ ಡಿಪಾರ್ಟ್ಮೆಂಟ್ ಕಡೆಯಿಂದನೇ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಇಮೇಲ್ I ಡಿಯನ್ನು ಕೂಡ ಎಂಟ್ರಿ ಮಾಡಬೇಕಾಗಿರುತ್ತೆ ಇಲ್ಲಿ. ಸೊ ಚಲನ ಈ ಥರ ಡೌನ್ಲೋಡ್ ಮಾಡ್ಕೊಂಡು ಜೆರಾಕ್ಸನ್ನು ತಗೋಬೋದಾಗಿರುತ್ತೆ ವಿದ್ಯಾರ್ಥಿಗಳು. ನಂತರದಲ್ಲಿ ಏನೇನು ಹೇಳಿದ್ವಲ್ಲ ಅದೇ ಥರ ಫಾಲೋ ಮಾಡಿ ಅಡ್ಮಿಷನ್ ಆಗ್ಬೋದು ಈ ವಿದ್ಯಾರ್ಥಿಗಳು. ಎಲ್ಲ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ, ಮಾಹಿತಿನ ತಲುಪಿಸಿ.